ಎರಡು ದಿನಗಳ ಕಾಲ ಮರುಗಮಲ್ಲ ದರ್ಗಾ ಉರುಸು ಕಾರ್ಯಕ್ರಮ ವಿಜೃಂಭಣೆಯಿಂದ ಚಿಂತಾಮಣಿ ಇದೇ ಸೆಪ್ಟೆಂಬರ್ ತಿಂಗಳ ಹದಿನಾರು ಮತ್ತು ರಂದು ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯತಾಣವಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರ ತಮ್ಮಜಾನ್ ಬಾಬಾಜಾನ್ ದರ್ಗಾ ಉರುಸು ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯುತ್ತದೆ ಎಂದು ಸದರಿ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ರವರು ಹೇಳಿದರು ಕುರುಸು ಪ್ರಯುಕ್ತ ದರ್ಗಾ ಆವರಣದಲ್ಲಿ ಆಯೋಜಿಸಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದವರು ಇದೇ ತಿಂಗಳು ಹದಿನಾರು ಸೋಮರದಂದು ಈದ್ ಮಿಲಾದ್ ಹಬ್ಬವಿದ್ದು ಅದೇ ದಿನ ಸಂಜೆ ಊರಿನ ಗಂಧೋತ್ಸವ ಕಾರ್ಯಕ್ರಮ ನಡೆಯಲಿದೆ ನಂತರ ಎರಡನೇ ದಿನವಾದ ಮಂಗಳವಾರದಂದು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ವತಿಯಿಂದ ಸಂಜೆ ಗಂಧೋತ್ಸವದ ಮೆರವಣಿಗೆಯನ್ನು ಅದ್ದೂರಿಯಾಗಿ ಮಾಡಲಾಗುವುದು ಹಾಗೂ ರಾತ್ರಿ ಹತ್ತು ಗಂಟೆಯಿಂದ ಖ್ಯಾತ ಕಲಾವಿದರಾದ ಜುನೇದ್ ಸುಲ್ತಾನಿ ಹಾಗೂ ಪರ್ಮೇಜ್ ಆಲಂ ಇವರಿಬ್ಬರಿಂದ ಅದ್ದೂರಿಯಾಗಿ ಕವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು ಎರಡು ದಿನಗಳ ಕಾಲ ನಡೆಯಲಿರುವ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಭಕ್ತಾದಿಗಳು ಕಡ್ಡಾಯವಾಗಿ ಸ್ವಚ್ಛತೆಯನ್ನು ಕಾಪಾಡಬೇಕು ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಎಂದು ಹೇಳಿದರು ದರ್ಗಾ ಸಮಿತಿ ಉಪಾಧ್ಯಕ್ಷರಾದ ಟೊಮೊಟೊ ಗೌಸ್ಪಾಷಾರ್ ಅವರು ಮಾತನಾಡಿ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ ವಾಹನಗಳಲ್ಲಿ ಬರುವ ಭಕ್ತಾದಿಗಳು ಟ್ರಾಫಿಕ್ ನಿಯಮಗಳು ಕಾನೂನನ್ನು ಉಲ್ಲಂಘನೆ ಮಾಡಬಾರದು ದ್ವಿಚಕ್ರ ವಾಹನಗಳಲ್ಲಿ ವೀಲಿಂಗ್ ಮಾಡಿದರೆ ಅವರ ವಿರುದ್ಧ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತದೆ ಪ್ರತಿಯೊಬ್ಬರೂ ಕಾನೂನನ್ನು ಪಾಲನೆ ಮಾಡಬೇಕು ಎಂದು ಹೇಳಿದರು ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಉಪಾಧ್ಯಕ್ಷರಾದ ಎಂಡಿ ಸುಹೇಲ್ ಅಹಮದ್ ರವರು ಮಾತನಾಡಿ ದರ್ಗಾ ಅಭಿವೃದ್ಧಿಗಾಗಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ವಕ್ಫ್ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಖಾನ್ ರಾಜ್ಯ ವಕ್ಫ್ ಅಧ್ಯಕ್ಷರು ಸುದೀರ್ಘವಾಗಿ ಚರ್ಚೆ ನಡೆಸಿ ಇಪ್ಪತ್ತೈದು ಕೋಟಿ ವೆಚ್ಚದ ಯೋಜನೆ ತಯಾರಿಸಿದ್ದಾರೆ ಎಂದು ವಿವರಿಸಿದರು ಸಭೆಯಲ್ಲಿ ದರ್ಗಾ ಸಮಿತಿಯ ಸದಸ್ಯರಾದ ಅಮೀರ್ ಜಾನ್ ಅಮಾನುಲ್ಲಾ ನಜೀರ್ ವಕೀಲರಾದ ಅನ್ವರ್ ಖಾನ್ ಅಬ್ದುಲ್ ಸಲಾಂ ಜಬೀರುಲ್ಲಾ ಫಯ್ಯಾಜ್ ಖಲೀಂ ಜಿಲಾನಿ ಆಸಿಫ್ ಫಯಾಜ್ ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್ ಸೇರಿದಂತೆ ಗ್ರಾಮದ ಮುಖ್ಯಸ್ಥರು ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು ಇಮ್ರಾನ್ ಖಾನ್ ಚಿಂತಾಮಣಿ ಭದ್ರ ಸೈಯದ್ ಪ್ರತಿಯಾಶಾವಳಿ ಅಮ್ಮಾಜಾನ್ ರವರ ಉರುಸ್ ಕಾರ್ಯಕ್ರಮ ಇದೇ ತಿಂಗಳ ಹದಿನಾರು ಹಾಗೂ ಹದಿನೇಳರಂದು ನಡೆಯಲಿದ್ದು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ತಯಾರಿಯನ್ನು ಮಾಡಲಿಕ್ಕೆ ನಮ್ಮ ದರ್ಗಾ ಆಡಳಿತ ಸಮಿತಿ ಮುರುಗಮಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತಿನ ದಿವಸ ಇಲ್ಲಿ ಒಂದು ಚರ್ಚೆಯನ್ನು ನಡೆಸಲಾಯಿತು ಇದರಲ್ಲಿ ಉರುಸ್ ಕಾರ್ಯಕ್ರಮ ಗಂಧೋತ್ಸವ ಇರುತ್ತೆ ಊರಿನ ಗಂಧೋತ್ಸವ ಹದಿನಾರನೇ ತಾರೀಕು ಹಾಗೂ ಕರ್ನಾಟಕ ರಾಜ್ಯ ವಕ್ ಮಂಡಳಿ ವತಿಯಿಂದ ಹದಿನೇಳನೇ ತಾರೀಕು ರುಸ್ ಕಾರ್ಯಕ್ರಮ ಇರುತ್ತೆ ರಂಧೋತ್ಸವ ಇರುತ್ತೆ ಅದೇ ದಿನ ಕವಾಲಿ ಕಾರ್ಯಕ್ರಮ ಅದರಲ್ಲಿ ಪ್ರಸಿದ್ಧ ಕಲಾವಿದರಾದಂತಹ ಜುನೇದ್ ಸುಲ್ತಾನಿ ಹಾಗೂ ಪರ್ವೇಜ್ ಆಲಂ ರವರು ಭಾಗವಹಿಸುತ್ತಿದ್ದಾರೆ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ ಆಡಳಿತ ಸಮಿತಿಯಿಂದ ಸ್ವಚ್ಛತೆಯನ್ನು ಕಾಪಾಡಬೇಕು ವಾಹನಗಳಲ್ಲಿ ಬರುವಂಥ ಟೈಮಲ್ಲಿ ಅದರ ದಾಖಲೆಗಳು ಏನಿದೆಯೋ ಅದನ್ನು ತೆಗೆದುಕೊಂಡು ಬರಬೇಕು ಎಲ್ಲೆಂದರೆ ಅಲ್ಲಿ ಕಸ ಹಾಕಬಾರ್ದು ಸ್ವಚ್ಛತೆ ಕಾಪಾಡಬೇಕು ಐ ಡಿ ಕಾರ್ಡ್ ಆಧಾರ್ ಕಾರ್ಡನ್ನು ನಮ್ಮ ಜೊತೆಯಲ್ಲಿ ತಗೊಂಡು ಬರಬೇಕು ಅದೇ ರೀತಿ ನಮ್ಮ ಆಡಳಿತ ಸಮಿತಿ ಜೊತೆ ಮಾನ್ಯ ದಂಡಾಧಿಕಾರಿಗಳಾದಂತಹ ಚಿಂತಾಮಣಿ ತಹಸೀಲ್ದಾರ್ ಸಾಹೇಬರಾದಂತಹ ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ ಸಂಪೂರ್ಣವಾಗಿ ಮುರುಗಮಲ್ಲ ಗ್ರಾಮದಲ್ಲಿ ಪ್ಲಾಸ್ಟಿಕನ್ನು ನಿಷೇಧ ಮಾಡಬೇಕು ಅಂತ ಹೇಳಿದ್ದಾರೆ ಈಗಾಗಲೇ ನಾವೆಲ್ಲರೂ ಎಲ್ಲ ಅಂಗಡಿಗಳಲ್ಲಿ ಒಂದು ಅವೇರ್ನೆಸ್ಸನ್ನು ಕೊಡ್ತಾ ಇದ್ದೀವಿ ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು ಅದರ ಜೊತೆಗೆ ಅವರು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ನೀವು ತಮ್ಮ ಅನ್ನದಾನ ಕಾರ್ಯಕ್ರಮ ಮಾಡುವಂಥ ಸಮಯದಲ್ಲಿ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಭಕ್ತಾದಿಗಳಿಗೆ ಊಟ ಬಡಿಸ್ಲಿಕ್ಕೋಸ್ಕರ ತಯಾರು ಮಾಡ್ಕೊಂಡು ಬರ್ತಕ್ಕಂಥವರು ಆದಷ್ಟು ಪೇಪರ್ ಪ್ಲೇಟ್ಗಳಲ್ಲಾಗಲಿ ಪ್ಲಾಸ್ಟಿಕ್ ಕವರಲ್ಲಾಗಲಿ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿರುತ್ತೆ ಯಾರೇ ಅನ್ನದಾನ ಕಾರ್ಯಕ್ರಮ ಮಾಡಬೇಕಾದರೂ ದರ್ಗಾ ಆಡಳಿತ ಸಮಿತಿ ಹಾಗೂ ಕಚೇರಿಗೆ ಸಂಪರ್ಕಿಸಿ ತಮ್ಮ ಷರತ್ತುಗಳಿಗೆ ಒಳಪಟ್ಟಂತೆ ಕಾರ್ಯಕ್ರಮವನ್ನು ನಡೆಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ನಾವು ಈ ಮೂಲಕ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಡ್ತೀವಿ ಅದೇ ಬಿಟ್ಟು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅದೇ ರೀತಿ ನಮ್ಮ ಮಾನ್ಯ ಸಚಿವರಾದಂತಹವರು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥವರು ದಯವಿಟ್ಟು ಅವರ ಗಮನಕ್ಕೆ ಒಂದು ವಿಷಯ ಆಲ್ರೆಡಿ ನಾವು ತಗೊಂಡು ಬಂದಿದ್ದೀವಿ ಅವರು ಈ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ ದಯವಿಟ್ಟು ಮತ್ತೊಂದು ಸತಿ ಎಲ್ಲ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ นม 우รส ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಳ್ಳಕ್ಕೆ ನಾವು ಅವರಲ್ಲಿ ಮತ್ತೊಮ್ಮೆ ಸರ್ಕಾರಿ ಸಮಿತಿ ಪರವಾಗಿ ಹಾಗೂ ಇಲ್ಲಿ ಗ್ರಾಮಸ್ಥರ ಪರವಾಗಿ ಸಚಿವರಲ್ಲಿ ವಿನಂತಿ ಮಾಡುತ್ತೆ ಈ ಅಯೆಯೈมายನೇ ಜೋ अमाजार बावजार ಕಸೊಂಡಲ್ ಶರೀಫ್ ಆಯ ಜೋ 16 ತಾರೀಖ್ 17 ತಾರೀಖ್ ಕೋ सबको तो मालूम है क्यों करके बोले तो हमारे میلಾದ್ کے روز ಜೋ پورے ہندوستان کے اندر जो मीला दिन नबी बनाते उस दिन जो अम्मा जान जो बाबा जान का ये सौंदर्य शरीफ पुरुष होता है किसी को भी के हर दिल के आदमी के हर आदमी के दिल में रहता है कि उस दिन जो मुरुमल्ला के अंदर अम्मा जान बाबा जान का सौंदर्य करके बोल के और जो ख़ास तौर पे हमारे जो आने वालों से मैं हमें गुजारिश करते हैं जो हमारी कमेटी के तरफ से जो बच्चों को ले ले के जब व्हीलिंग नहीं करना जो ऑटो में आते हैं पाँच पाँच दस दस आदमी आना जो वहाँ रस्तों में खड़ा करना वो जो दुसा के बाग़ा में ये तोड़ना वो तोड़ना अल्लाह के वजह से काम नहीं करो की कर बोले तो हमें बुजुर्गों और दिन के पास जा रही उनकी दुआ लेने के वास्ते जो हमारी जो तकलीफ है वो तकलीफ दूर होने के वास्ते उनके पास हमें जा रहे उसके उसके से जब हमें आने के जब जब हमारे बच्चों को वो तो बोल को भेजो जो रास्ते में टू व्हीलर में जाने के जब व्हीलिंग नहीं करना करके बोल के भेजो जब खास तौर पर तुम्हें जो आने के जब तुम्हारा आईडी कार्ड और तुम्हारा गाड़ी का लाइसेंस ये वो सब तो जो ले आओ और क्या बोले तो जब जो, जो जगह पे आती हमें यहाँ तो सब पूरा इंतज़ाम होता है जो पंडाल का रहता है जो खाने पानी का रहता है सब कुछ रहता है यहाँ पर जो हमें हमारी जो बैठने की जगह पाकि सफाई हमें रख लेना हमारे से दूसरों को तकलीफ नहीं होना जो ख़ास तौर पर वो ख्याल उसका तुम्हें ये रख के आपसे हमें ये जो गुजारिश कर रहे हैं कि बोले तो ऐसे दिन जो जो संदल आता है पूरी दुनिया के दिन मिला दिन नबी के रोज़ जो अम्मा जान जान का उर्स है ये उर्स में जो आ रहे तो मैं सभी इसके वास्ते ख़ास पर ख़्याल रखो तुम्हारा अपना अपना बच्चा को जो भी जो साथ में ले जाती हैं जो उर्स के दिन हमारे बच्चा का भी ख्याल रखना ठीक तो बच्चा तो को इधर छोड़ा उनको झूलें के पास से उधर चल जाती इधर चल जाती खास खासकर वो भी बच्चे के ऊपर अपना तोज्जा देखो ख्याल रखो बाकी सफाई का ये रखना बोलो तुम ना हमारी कमेटी के तरफ से तुम ना रिक्वेस्ट कर रहे इसका खास तौर पर ख्याल रखो सामेकम अब जो पुरुष आने वाला है अम्मा चंद भावजान क्या जो सुंदर शरीफ मनाया जाएगा फिफ्टीन और सेवनटीन उसके इंतजाम के लिए आज जो मीटिंग थी हमारी हमारे मुरगमला कमेटी की तरफ से जो भी इंतजाम थी और बाहर अब स्टेट कर्नाटक स्टेट बोर्ड ऑफ वक्त से जो भी हम ये है एक इतला दी है कि एक हमारे कर्नाटक स्टेट बोर्ड के चेयरमैन जनाब अनवर भाई साहब ने कहा है कि एक बहुत बड़ा प्रोजेक्ट आने वाला है मरकमल के अंदर इसमें हमारे इसी रिया इसी असम्बली के एम एल एम सी सुधाकर साहब मिनिस्टर उन्होंने उन्होंने और पोलिटिकल सेक्रेटरी नसीर अहमद साहब और जमीर अहमद साहब मिनिस्टर और हमारे कर्नाटक स्टेट बोर्ड के चेयरमैन चेयरमैन नूर अनूर बा, भशा साहब और एक्स चेयरमैन खालिद अहमद साहब और रियाज अहमद साहब हम सब मिलकर एक मीटिंग करेंगे बोल के ही इंशाला एक अच्छे से अच्छा, अच्छा बहुत बड़ा प्रोजेक्ट आने वाला है अल्लाह है दुआ करो पच्चीस करोड़ का पच्चीस करोड़ का है प्रोजेक्ट है सुधाकर साहब भी मिलकर को ही बात चिंतामणि तलूकिन मुरगमला ग्राम ऐतिहासिक पुराण प्रसिद्ध हिंदू मुस्लिम भाविकत अत्य वर्षवू ದಿನಾಂಕ ಹದಿನಾರು ಮತ್ತು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅತಿ ವಿಜೃಂಭಣೆಯಿಂದ ಪುಡಿಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಇದೇ ಸಂದರ್ಭದಲ್ಲಿ ತಾರೀಖ್ ಇಪ್ಪತ್ನಾಲ್ಕು ತಾರೀಖ್ ಹದಿನಾಲ್ಕು ಸಾಯಂಕಾಲ ಆರು ಗಂಟೆಗೆ ಸನ್ಮಾನ್ಯ ಹೈಯರ್ ಎಜುಕೇಷನ್ ಮಂತ್ರಿಗಳಾದಂತಹ ಸನ್ಮಾನ್ಯ ಸುಧಾಕರ್ ರೆಡ್ಡಿಯವರು ವೀಕ್ಷಣೆ ಮಾಡೋಕ್ಕೆ ಮತ್ತು ಹಾಗೆಯೇನೆ ಅವರು ಬ್ಲೂ ಪ್ರಿಂಟನ್ನು ತಯಾರು ಮಾಡ್ತಾ ಇದ್ದಾರೆ ಇಲ್ಲಿ ಡೆವಲಪ್ಮೆಂಟ್ಗೋಸ್ಕರ ಹತ್ತಿರ ಸುಮಾರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಲ್ಲಿ ಅಭಿವೃದ್ಧಿ ಕನಸನ್ನು ತಂಗಿದ್ದಾರೆ ಸನ್ಮಾನ್ಯರು ಅವರಿಗೆ ಈ ಗ್ರಾಮದ ಪರವಾಗಿ ಹಾಗೂ ವಕ್ ವಕ್ ಮಂಡಳಿಯ ಪರವಾಗಿ ಹಾಗೂ ಮ್ಯಾನೇಜಿಂಗ್ ಕಮಿಟಿಯ ಪರವಾಗಿ ಮುರುಗಮಾಲ ಗ್ರಾಮದ ಹಿಂದೂ ಮುಸ್ಲಿಮರ ಹಾಗೂ ಸುತ್ತಮುತ್ತಲಿನ ಹಿಂದೂ ಮುಸ್ಲಿಮರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಸಾಹೇಬರು ಬಂದು ವೀಕ್ಷಣೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಕಮಿಟಿಯ ಸಮಕ್ಷಮದಲ್ಲಿ ಕೋರ್ಬಿಡ್ತಾ ಇದ್ದೀವಿ